ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ರೈತಪರ ಆಡಳಿತ ನೀಡುತ್ತಿದ್ದ ಪ್ರಾಮಾಣಿಕ ಕಂದಾಯ ಅಧಿಕಾರಿ ಅಸ್ಲಾಂ ಭಾಷಾ ವರ್ಗಾವಣೆ ವಿರೋಧಿಸಿ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳವಳಿ. ಕೃಷ್ಣರಾಜಪೇಟೆ ತಾಲೂಕಿನ ಕಂದಾಯ ಇಲಾಖೆಯ ಭೂ ಮಂಜೂರಾತಿ ಶಾಖೆಯಲ್ಲಿ ಶಿರಸ್ತೇದಾರರಾಗಿ ಕಳೆದ 3 ತಿಂಗಳಿನಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಸ್ಲಾಂ ಭಾಷಾ ಅವರನ್ನು ಏಕಾಏಕಿ ವರ್ಗಾಯಿಸಿ ಅವರ ಸ್ಥಾನಕ್ಕೆ ಬಂದಿರುವ ರೈತ ವಿರೋಧಿ ಭ್ರಷ್ಟ ಅಧಿಕಾರಿ ರವಿಯವರ ವರ್ಗಾವಣೆ ಆದೇಶವನ್ನು ವಿರೋಧಿಸಿ ಎಂದು ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಸಂಘದ ಕಾರ್ಯಕರ್ತರು ತಾಲೂಕು ಆಡಳಿತ ಕಾರ್ಯಸೌಧದ ಎದುರು ಬೃಹತ್ ಪ್ರತಿಭಟನೆ ನಡೆಸಿ ತಮಟೆ ಚಳುವಳಿ ಮಾಡಿ ದಕ್ಷ ಅಧಿಕಾರಿಯ ವರ್ಗಾವಣೆಯನ್ನು ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿ ಸ್ಥಳಕ್ಕೆ ಭೇಟಿ ನೀಡಿದ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರಿಗೆ ಮನವಿ ಸಲ್ಲಿಸಿದರು. ಈ ಹಿಂದೆ ಕೆಆರ್ಪೇಟೆ ತಾಲೂಕು ಕಚೇರಿಯಲ್ಲಿ ರೆವೆನ್ಯೂ ಶಿರಸ್ತೇದಾರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ರವಿಯವರು 460ಕ್ಕೂ ಹೆಚ್ಚು ಕಡತಗಳನ್ನು ವಿಲೇವಾರಿ ಮಾಡದೆ ಲಂಚದ ಹಣಕ್ಕೆ ಒತ್ತಾಯಿಸಿ ಬಾಕಿ ಇಟ್ಟುಕೊಂಡಿದ್ದು ಕರ್ತವ್ಯದಿಂದ ಅಮಾನತುಗೊಂಡಿದ್ದರು. ರಾಜಕೀಯ ಪ್ರಭಾವ ಬೆಳೆಸಿ ಅಮಾನತು ಆದೇಶವನ್ನು ತೆರವು ಮಾಡಿಸಿಕೊಂಡು ಮತ್ತೆ ಕೆಆರ್ಪೇಟೆಗೆ ವರ್ಗಾವಣೆಯಾಗಿ ಬಂದಿದ್ದ ರವಿಯವರನ್ನು ರಾಜ್ಯ ಸರ್ಕಾರವು ಮತ್ತೆ ವರ್ಗಾವಣೆ ಮಾಡಿತ್ತು. ಕಳೆದ 3 ತಿಂಗಳ ಹಿಂದಷ್ಟೇ ಕೆಆರ್ಪೇಟೆಗೆ ರೆವೆನ್ಯೂ ಶಿರಸ್ತೇದಾರರಾಗಿ ರವಿಯವರ ಸ್ಥಳಕ್ಕೆ ವರ್ಗಾವಣೆಗೊಂಡು ನಿಯತಿಯಾಗಿದ್ದ ಅಸ್ಲಾಂ ಭಾಷಾ ಅವರು ಶೀಘ್ರ ಕಡತಗಳ ವಿಲೇವಾರಿಗೆ ಕ್ರಮ ಕೈಗೊಂಡು ರೈತ ಪರವಾಗಿ ಕೆಲಸ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಆದರೆ ಮತ್ತೆ ತಾನು ಅಮಾನತುಗೊಂಡಿದ್ದ ಸ್ಥಳಕ್ಕೆ ರಾಜಕೀಯ ಪ್ರಭಾವ ಬಳಸಿ ಮತ್ತೆ ವರ್ಗಾವಣೆಯಾಗಿ ಬಂದಿರುವ ರವಿಯವರು ಕಡತಗಳನ್ನು ತಿದ್ದುಪಡಿ ಮಾಡಿ ಲಂಚದ ಹಣ ನೀಡದ ರೈತರಿಗೆ ತೊಂದರೆ ನೀಡಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಯಾವುದೇ ಕಾರಣಕ್ಕೂ ರವಿಯವರು ಕೆಆರ್ಪೇಟೆಯಲ್ಲಿ ಕೆಲಸ ಮಾಡಲು ನಾವು ಬಿಡುವುದಿಲ್ಲ. ಕೂಡಲೇ ರಾಜ್ಯ ಸರ್ಕಾರವು ದಕ್ಷ ಅಧಿಕಾರಿ ಅಸ್ಲಾಂ ಭಾಷಾ ಅವರ ವರ್ಗಾವಣೆಯನ್ನು ರದ್ದುಪಡಿಸಿ ಕೆಆರ್ಪೇಟೆಯಲ್ಲಿಯೇ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸುವ ಜೊತೆಗೆ ರವಿಯವರನ್ನು ಹಿಂದಕ್ಕೆ ಕಳುಹಿಸಲು ಗೋಬ್ಯಾಕ್ ಚಳುವಳಿ ನಡೆಸಬೇಕಾಗುತ್ತದೆ ಎಂದು ರೈತ ನಾಯಕ ಮುದುಗೆರೆ ರಾಜೇಗೌಡ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಪುರಸಭೆಯ ಹಿರಿಯ ಸದಸ್ಯ ಡಿ ಪ್ರೇಮ್ಕುಮಾರ್, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ನಾಟನಹಳ್ಳಿ ಸೋಮರಾಜು, ಜಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಮಾಂಬಳ್ಳಿ ಜಯರಾಂ, ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಪುಟ್ಟೇಗೌಡ, ಮಾಜಿ ಅಧ್ಯಕ್ಷ ಮರುವನಹಳ್ಳಿ ಶಂಕರ್, ಬೂಕನಕೆರೆ ನಾಗರಾಜು, ದಲಿತ ಮುಖಂಡರಾದ ಮುದುಗೆರೆ ಮಹೇಂದ್ರ, ಹರಿಹರಪುರ ನರಸಿಂಹ, ಜೈನಹಳ್ಳಿ ಹರೀಶ್, ನಾಟನಹಳ್ಳಿ ರಮೇಶ್, ಟಿವೈ ಆನಂದ್, ಅಗ್ರಹಾರ ಬಾಚಹಳ್ಳಿ ಜಗದೀಶ್, ಆಟೋ ಜಾವಿದ್, ಸೈಯದ್ ಜಮೀಲ್, ಅಜ್ಮತುಲ್ಲಾ ಶರೀಫ್, ಸಲ್ಲು, ನವೀದ್ ಅಹಮದ್, ಮುರುಕನಹಳ್ಳಿ ಜಾವಿದ್ ಸೇರಿದಂತೆ ನೂರಾರು ಜನರು ಪ್ರತಿಭಟನೆ ಹಾಗೂ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದರು. ಕಾರ್ಯನಿಮಿತ್ತ ಇಂದು ಕೆಆರ್ಪೇಟೆಗೆ ಆಗಮಿಸಿದ್ದ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಹಶೀಲ್ದಾರ್ ಅಶೋಕ್ ಅವರೊಂದಿಗೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ರವಿಯವರ ವರ್ಗಾವಣೆಯನ್ನು ರದ್ದುಪಡಿಸುವಂತೆ ಪ್ರಾದೇಶಿಕ ಆಯುಕ್ತರಿಗೆ ಶಿಫಾರಸು ಮಾಡುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ತಮ್ಮ ಧರಣಿ ಸತ್ಯಾಗ್ರಹವನ್ನು ವಾಪಸ್ ಪಡೆದರು. ಕೆ.ಆರ್.ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನನ್ನ ಕಚೇರಿಯಲ್ಲಿ ಇನ್ಯಾರು ಲಂಚ ತಗೊಳ್ಳಲ್ಲ ಅಂತ ಹೇಳ್ತೀರಿ, ಹೇಳ್ರಿ ನೋಡೋಣ ಅಂತ. ನೀವು ಎದೆ ತತ್ಕೊಂಡು ಹೇಳ್ರಿ ನಿಮ್ಮ ಆತ್ಮಸಾಕ್ಷಿಯಿಂದ, ನಾವ್ಯಾರು ಮುಟ್ಟಲ್ಲ. ಲಂಚ ತಗೊಳ್ಳೋದು ಒಂದೇ, ಕಳ್ಳತನ ಮಾಡೋದು ಒಂದೇ. ಮತ್ತೆ ಇವ್ರು ಕಳ್ಳರು ಅಂತ ಕರೆಯೋದ್ರ ಬದಲಿಗೆ ಸ್ವಾಮಿ ಅಂತೀವಲ್ಲ ನಾವು, ಏನ್ ಸಮಾಚಾರ? ಇವ್ರಿಗೆ ಕಳ್ಳರು ಅಂತ ಅಂದಿದ್ರೆ ಹೋಯ್ತಾ ಬತ್ತಾ ನಾವು ಸಮಾಜ ಹಂಗಿಸ್ತಾ ಇದ್ರೆ ತೂ ಕಳ್ಳ ತೂ ಕಳ್ಳ ತೂ ಕಳ್ಳ ಅಂತಿದ್ರೆ ಭಯ ಬರುದು. ನಾವು ಬಿಟ್ಬಿಟ್ಟು ಸ್ವಾಮಿ ಮಹಾಸ್ವಾಮಿ ಇವರು ಏನೋ ಇವ್ರ ಅಪ್ಪನ ಮನೆ ಆಸ್ತಿ ಬರ್ಕೊಡ್ತಾರೆ. ಪೌತಿ ವಾರಸ್ ಖಾತೆ ಮಾಡ್ಲಿಕ್ಕೆ ನಮ್ಮ ಅಪ್ಪ ಸತ್ತೋಗವನೆ, ನಮ್ಮ ಅಪ್ಪನ ಹೆಸರು.
ಎಲ್ಲರೂ ಪ್ರಜ್ಞಾವಂತರಲ್ಲ, ಎಲ್ಲರೂ ಅಕ್ಷರಸ್ಥರಲ್ಲ. ಏನು ನಾಗರಿಕ ಸಮಾಜ ಅಂತೀವೋ ಅವರು ಅವರವರದೇ ಆದಂಥ ವೃತ್ತಿಯಲ್ಲಿ ತೊಡಗಿಸ್ಕೊಂಡು ಅಲ್ಲಿ ಪರಿಣತರಾಗಿರ್ತಾರೆ. ಆದರೆ ಅವರ ಸಂವಿಧಾನಬದ್ಧವಾದಂಥ ಹಕ್ಕುಗಳೇನಿದೆ, ಆಸ್ತಿ ಹಕ್ಕಿರ್ಬೋದು, ಇನ್ನಿತರ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು
ಬೇರೆ ಯಾರು ಮಾತಾಡಬೇಡಿ.
ಏ, ಒಂದ್ ಕಡೆ ಕೇಳ್ಕೊಳ್ರಿ, ಈ ಕಡೆ ಕೇಳ್ರಪ್ಪ.
ಅವರ ಆಸ್ತಿಯ ಹಕ್ಕುಗಳಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನು ಅವರಿಗೆ ಒದಗಿಸಿ ಕೊಡಲಿಕ್ಕೋಸ್ಕರವಾಗಿ ತಾಲೂಕು ಆಡಳಿತ ಇರಬಹುದು, ಇನ್ನಿತರ ಇಲಾಖೆಗಳು ಎಲ್ಲವೂ ಕೂಡ ಮುಗ್ಧ ಸಮುದಾಯದಿಂದ ಬಂದಿರತಕ್ಕಂಥ ಜನರಿಗೆ ಅಕ್ಷರ ಜ್ಞಾನ ಇಲ್ಲದೇ ಇರೋದ್ರಿಂದ ನಮ್ಮ ತೆರಿಗೆ ಹಣದಿಂದ ಅವರವರ ಆಸ್ತಿಗಳನ್ನು ಅವರವರ ಹೆಸರಿನಲ್ಲಿ ಕರಾರುವಾಕ್ಕಾಗಿ ಇಡ್ಲಿಕ್ಕೋಸ್ಕರವಾಗಿ ಈ ಒಂದು ಮಿನಿ ವಿಧಾನಸೌಧ ಮತ್ತು ಇನ್ನಿತರ ಸರ್ಕಾರಿ ಕಟ್ಟಡಗಳು, ನೌಕರರು ಎಲ್ಲವನ್ನು ಸರ್ಕಾರ ಒದಗಿಸಿಕೊಡುತ್ತೆ. ಇವರಿಗೆ ಸಂಬಳ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವರಿಗೆ ಸಂಬಳ ನಮ್ಮ ತೆರಿಗೆ ಹಣ. ನಮ್ಮ ತೆರಿಗೆ ಹಣದಲ್ಲಿ ಇವರಿಗೆ ಸಂಬಳ ಕೊಟ್ಟು ವಾಸ ಮಾಡಲಿಕ್ಕೆ ಅನುಕೂಲವಾಗ್ತಕ್ಕಂಥ ಬಂಗ್ಲೆಗಳನ್ನ ಕೊಟ್ಟು, ಇವರು ತಿರುಗಾಡ್ಕೊಂಡು ಓಡಾಡ್ಕೊಂಡು ಕೆಲಸ ಮಾಡಲಿಕ್ಕೆ ವಾಹನಗಳನ್ನ ಕೊಟ್ಟು, ಮತ್ತೆ ಆ ಓಡಾಟ ವಾಹನಗಳನ್ನು ಓಡಿಸ್ಲಿಕ್ಕೆ ಚಾಲಕರು ಮತ್ತು ಅದರ ಫ್ಯೂಯಲ್ ಅಂದರೆ ಡೀಸೆಲ್ಲು, ಪೆಟ್ರೋಲು ಇದೆಲ್ಲವನ್ನೂ ನಮ್ಮ ತೆರಿಗೆ ಹಣದಲ್ಲಿ ಇವರಿಗೆ ಒದಗಿಸಿಕೊಟ್ಟು ಸಂಪೂರ್ಣವಾಗಿ ಸರ್ಕಾರಿ ಸೇವಕರಂತೆ ಕೆಲಸ ಮಾಡಿ ನಮ್ಮಗಳ ಕೆಲಸವನ್ನು ಮಾಡಲಿ ಅಂತೇಳಿ ಈ ದೇಶದ ಕಾನೂನು ಇಲ್ಲದೇ ಇರೋ ನೆಪಗಳನ್ನು ಹೇಳಿ ಅವರ ಹತ್ರ ಅವರ ತಲೆಯನ್ನು ಬೋಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕಳ್ಳ ಕದೀಮರಿಗೆ ವಾಸ ಮಾಡಲಿಕ್ಕೆ ಕೊಟ್ಟಂಥ ಈ ಸೌಧ ಇದು. ನಮ್ಮ ತೆರಿಗೆ ಹಣದಲ್ಲಿ 3.5 ಕೋಟಿ ಖರ್ಚಾಗಿರ್ತಕ್ಕಂಥ ಈ ಸೌಧ. ಮೊನ್ನೆ ಈ ತಹಸೀಲ್ದಾರ್ಗೆ ಹೇಳಿದೆ ನಾನು, ಯಾರೋ ಒಬ್ಬ ವಿಲೇಜ್ ಅಕೌಂಟೆಂಟ್ ತಪ್ಪು ಮಾಡವನೇ ಅಂತ ಹೇಳಿ ಆ ತಪ್ಪನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಕೊಟ್ವಿ. ವಿಲೇಜ್ ಅಕೌಂಟೆಂಟ್ ಒಪ್ಕೊಂಡ, ಕಾರಣಾಂತರವಾಗಿ ತಪ್ಪಾಗಿದೆ, ದಯಮಾಡಿ ಕ್ಷಮಿಸಿ, ನಾನೇ ನಿಂತ್ಕೊಂಡು ಅಸಿಸ್ಟೆಂಟ್ ಕಮಿಷನರ್ ಹತ್ರ ಸೋಮೋಟೋ ಕೇಸ್ ಹಾಕಿ ಇದನ್ನ ಯಥಾಸ್ಥಿತಿ ಹೆಂಗಿತ್ತು ಹಂಗೆ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡ. ಒಪ್ಕೊಂಡು ಮಾತ್ರಕ್ಕೆ ಬಿಡಕ್ಕಿಲ್ಲ, ನಾವು ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ನೀವು ಪಾಠ ಹೇಳದೆ ಆಗದೆ. ಯಾಕೆ ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನ್ ಮಾಡ್ಕೊಂಡಿದ್ದೀರಿ ಅಂದ್ರೆ ತನಿಖೆ, ಪರಿಶೀಲನೆ, ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಮಾಡ್ಕೊಂಡು ನೀವು ಕಾಲ ಕಳೆಯೋ ಕೆಲಸ ಆಗಿದೆ. ತಪ್ಪಾಗಿದೆ, ಶಿಕ್ಷೆ ಮಾಡಿ, ಶಿಕ್ಷೆ ಮಾಡಬೇಕು ತಹಸೀಲ್ದಾರ್ರೆ, ಮಾಡಿ. ನೀವು ಮಾಡಿಕ್ಕಿಲ್ವಾ? ನೀವು ಮಾಡಿಕ್ಕಿಲ್ವಾ? ಮಾಡಕ್ ಅಧಿಕಾರ ಯಾರಿಗಿದೆ ಅವರೇ ಬರಲಿ, ಅಲ್ಲಿ ಗಂಟೆ ಕೂತ್ಕೋತೀವಿ ಅಂತ ಕೂತ್ವಿ. ಆ ಸಂದರ್ಭಕ್ಕೆ ತಹಸೀಲ್ದಾರರು ನನಗೊಂದು ವಾರ ಕಾಲಾವಕಾಶ ಕೊಡಿ, ನಾನು ರಿಪೋರ್ಟ್ ಮಾಡ್ತೀನಿ. ನಿಮ್ಮ ರಿಪೋರ್ಟ್ ಬೇಡ ನಮಗೆ, ಇಲ್ಲಿ ತನಕ ನಾವು ಹೇಳಿರೋಕೆಲ್ಲಕ್ಕೂ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದಿರಿ, ಯಾರಿಗೂ ಏನು ಶಿಕ್ಷೆ ಆಗಿಲ್ಲ. ಮಗು ಕಳ್ತನ ಮಾಡಿದಾಗ ಅದಕ್ಕೆ ನಾವು ಅದೃಷ್ಟಿಲ್ಲ ಅಂದ್ರೆ ಅದು ವೃತ್ತಿ ಮುಂದುವರಿಸ್ತದೆ. ಹಾಗೆ ನೀವು ಮಾಡ್ಕೊಂಡಿದ್ದೀರಿ, ಅದಾಗೋದಿಲ್ಲ. ನಾವು ನಿಮ್ಮ ಕೆಲಸಕ್ಕೆ ತೊಂದರೆ ಕೊಡಲ್ಲ. ಮುಂದ್ಗಡೆ ಕಾರಿಡಾರಲ್ಲಿ ನಾವು ಕೂರ್ತೀವಿ, ನಿಮ್ಮ ಅಧಿಕಾರಿ DC ಬರ್ತಾರ, AC ಬರ್ತಾರ, ಸೆಕ್ರೆಟರಿ ಬರ್ತಾರ, ಇವನು ಇವತ್ತು ಕೂಡ್ದು ಇವನು ಹೋಗ್ಲೇಬೇಕು, ಇವತ್ತು ಶಿಕ್ಷೆ ಆಗ್ಲೇಬೇಕು, ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡವನೇ, ತನಿಖೆ ಬೇಡ ಅಂತ ಕೂತ್ವಿ. ತಹಸೀಲ್ದಾರ್ ಕಣ್ಣಲ್ಲಿ ನೀರು ಬರೋದು ಬಾಕಿ ಆಯ್ತು. ಮಾಡಿ ಕೊಟ್ಟಿದೆ. ಆದ್ರೆ ಇವರೇನಾಗಿದ್ದಾರೆ ಅಂತಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಭುಗಳು, ಪ್ರಭುಗಳು ಅಂದರೆ ಮತದಾರರು, ನಾವು ಇವರನ್ನ ಆಯ್ಕೆ ಮಾಡತಕ್ಕಂಥ ಮಹಾಪ್ರಭು ಅಂತ ನಾಟಕದಲ್ಲಿ ಯಾರಿಗಂತೀರಿ? ಮಹಾರಾಜನ್ಗಂತೀರಿ. ಅಂದ್ರೆ ಪ್ರಭುಗಳು ಯಾರು? ನಾವು. ನಾವು ಮತ ಹಾಕಿ ಇವರಿಗೆ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಾವು ಪ್ರಭುಗಳು, ಇವರು ಸರ್ಕಾರಿ ಸೇವಕರು. ಆದರೆ ನಮ್ಮ ಯಾರೇ ಒಬ್ಬ ಮುಗ್ಧ ರೈತ ಇವರು ಮಾಡ್ತಾ ಇರೋದೆಲ್ಲ ಹಲ್ಕಟ್ ಕೆಲಸ. ಅಂದ್ರೆ ಸುಳ್ಳು ಹೇಳೋದು, ಮೋಸ ಮಾಡೋದು, ಲಂಚ ತಗೊಳ್ಳೋದು, ಎಲ್ಲ ಹಲ್ಕಟ್ ಕೆಲಸನೂ ಮಾಡೋರು ಈ ಅಯೋಗ್ಯರು. ಇವ್ರ ಮುಂದೆ ನಿಂತು ನಾವು ನಮಗೆ ಎದ್ದು ಕೈ ಮುಗಿಬೇಕಾಗಿದ್ದಂಥ ಈ ಜನ ನಾವೇ ಇವ್ರ ಮುಂದೆ ಕೈಕಟ್ಟೆ ಕಟ್ಟಿ ನಿಲ್ಲುವಂತ ಒಂದು ಪರಿಸ್ಥಿತಿಗೆ ಇವತ್ತು ಸಮಾಜ ಹೋಗ್ತಾ ಇದೆ. ಈ ಸಂಘಟನೆಗಳು, ದಲಿತ ಸಂಘ ಇರಬಹುದು, ರೈತ ಸಂಘ ಇರಬಹುದು, ಇನ್ನಿತರ ಪ್ರಗತಿಪರ ಸಂಘಟನೆಗಳು ಅಸ್ತಿತ್ವಕ್ಕೆ ಬಂದ ನಂತರ, ನೀನು ಮುಂದೆ ನಿಂತ್ಕೊಂಡು ನಾನು ಮಾತಾಡೋಕ್ಕಿಲ್ಲ, ಕುರ್ಚಿ ಹಾಕು ಅಂತೇಳಿ DCಗೆ ಹೇಳಿ DC ಮುಂದೆ ಕುರ್ಚಿ ಹಾಕ್ತಿದ್ರು. ನೀವು ಯಾರು ತಪ್ಪು ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಈ ಸಂಘಟನೆಗಳು ಹುಟ್ಟಿದ ಮೇಲೆ ನಿನ್ನ ಆಫೀಸಲ್ಲಿ ನೀನು ಸರ್ಕಾರಿ ಸೇವಕ, ನಾನು ನಿನ್ನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋಕ್ಕಲ್ಲ, ಕುರ್ಚಿ ಹಾಕ್ಸು, ಕುರ್ಚಿ ಮೇಲೆ ಕೂತ್ಕೊಂಡು ಮಾತಾಡಬೇಕು ಅಂತೇಳಿ ಕುರ್ಚಿ ಹಾಕ್ಸಿದ್ದು ಈ ಸಂಘಟನೆಗಳು. ಏನ್ ಮಾಡಿದ ರೈತ ಸಂಘ, ಏನ್ ಮಾಡಿದ ದಲಿತ ಸಂಘ, ಏನ್ ಮಾಡಿದಾರಪ್ಪ ಇವರು ಕಡುಬು ಕಜ್ಜಾಯ ಅಂತ ನೀವು ಅನ್ಬೋದೇನೋ. ಆದ್ರೆ ಇದು ಬಂದದ್ದು ಹೋರಾಟದಿಂದ.
ಕಡೆ ಸರಿ ಸರ್, ನೀವೇ ಸರಿ, ನೀವೇ ಬುದ್ಧಿವಂತರು, ಈ ಸಂಘಟನೆಯಲ್ಲಿ ನಿಮ್ ಬಿಟ್ರೆ ಇನ್ನಿಲ್ಲ ಅನ್ನೋದು. ನಾನು ಹೋದ್ಮೇಲೆ ಇನ್ನೊಬ್ರು ಬರ್ತಾರಲ್ಲ, ಅವ್ರಿಗೇನು ಗೊತ್ತಿಲ್ಲ ಬಿಡ್ರಿ ಒಂದು ಅಡ್ಡ. ಈ ಪ್ರವೃತ್ತಿ ಉಳ್ಳಂತ ವ್ಯಕ್ತಿ ಇವ. ಇಲ್ಲಿ ನಮ್ಮಲ್ಲೇ ಒಡಕುಂಟು ಮಾಡಿ, ವನಪ್ಪ ನೀವು ಭಾರಿ ಬುದ್ಧಿವಂತರು ಕಣ್ರಿ, ನಿಮ್ಮ ರಾಜವಣ್ಣಗೆ ಅಷ್ಟೇನು ಗೊತ್ತಿಲ್ಲ ಅಂದ್ರೆ ವನ್ನಪ್ಪ ಮೇಕ್ ಹೋಗ್ಬೇಕು, ರವಿ ಚೆನ್ನಾಗಿ ಒಪ್ಕೊಂಡ ನನ್ನ ಅಂತ. ಈ ಥರದ ಕುತಂತ್ರಿ ಕಂತ್ರಿ ಬುದ್ಧಿ ಇರ್ತಕ್ಕಂಥ ಕಂತ್ರಿ ನಾಯಿ ಇದು. ನಿಜವಾಗೂ ಸಮಾಜಕ್ಕೆ ಅಂಜಬೇಕು ಮನುಷ್ಯ. ಸಮಾಜ ನನ್ನನ್ನು ನೋಡಿ ಅಣಕಾಡೋದು ಒಂದು ಭಯ ಇರಬೇಕು ಮನುಷ್ಯನಿಗೆ. ಎಲ್ಲವನ್ನು ಕಿತ್ತು ಮೂರನ್ನು ಬಿಟ್ಟವರು ಊರು ದೊಡ್ಡವರು ಅನ್ನೋ ಕಿತ್ತೋದಂಥ ವ್ಯಕ್ತಿ ಇವ. ಇವನಿಗೇನೋ ಆಯಿತು, ಸಸ್ಪೆನ್ಷನ್ ಆಯಿತು. ಸಸ್ಪೆನ್ಷನ್ ಆದಮೇಲೆ ಅದಿನ್ನೂ ವಿಚಾರಣೆ ಆಗಿ ಮುಕ್ತಾಯ ಆಗಿಲ್ಲ, ಇನ್ನೂ ಪೆಂಡಿಂಗ್ ಇದೆ. ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟು ಮತ್ತೆ ಇಲ್ಲಿಗೆ ರೀಇನ್ಸ್ಟಿಗೇಟೆಡ್, ಮತ್ತೆ RRT ಶಿರಸ್ತಾರನಾಗೆ ನೇಮಕ ಆಗ್ಬೇಕಂತೆ ಕೋರ್ಟ್ ಆದೇಶ. ನಾವು ಒಪ್ಕೊಂಡಿರೋದೇನು? ಸುಪ್ರೀಂ ಕೋರ್ಟ್ is supreme, ನ್ಯಾಯಾಲಯವೇ ಸುಪ್ರೀಂ ಅಂತ ನಾವು ಒಪ್ಕೊಂಡಿವಿ. ಮೊನ್ನೆ RC ಅವ್ರ ಹತ್ರ ಮಾತಾಡಿದ್ರೆ, ಈ ಅಯೋಗ್ಯನಂತೂ ಬೇಡ ನಮಗೆ, ದಯಮಾಡಿ ಇವನ್ನ ಬೇರೆ ಎಲ್ಗಾರು ಹಾಕಳಿ, ಇವನ್ನ ಇಲ್ಲಿ ಕಳಿಸ್ಬೇಡಿ ಸ್ವಾಮಿ ಅಂತಂದ್ರೆ ನ್ಯಾಯಾಲಯದ ಆದೇಶ ನಾನೇನು ಮಾಡಿಲ್ಲ. ಕೋರ್ಟ್ ಆದೇಶ ಮಾಡಿದೆ, ಕೋರ್ಟ್ ಆದೇಶನೂ ನಮ್ಮವ್ರು ಯಾರು ತಂದಿದ್ರು, ಈ ರೀತಿ ಆದೇಶ ಆಗದೆ ಅವನ RRT ಶಿರಸ್ದಾರನಾಗೆ ನೇಮಕ ಮಾಡ್ಬೇಕಂತಿಲ್ಲ. RRTಗೆ ಅಂದರೆ ಜನರನ್ನ ಬಲಿ ಹಾಕಿ, ಜನರಿಂದ ಶೋಷಣೆ ಮಾಡಿ, ಲೂಟಿ ಮಾಡಿ, ಅವ್ರ ಹೆಂಡ್ತಿರಿಗೆ ಒಳ್ಳೊಳ್ಳೆ ರೇಷ್ಮೆ ಸೀರೆ, ಆ ಮದುವೆ ಒಂದೊಂದು ಮದುವೆಗೆ ಒಂದೊಂದು ರೇಷ್ಮೆ ಸೀರೆ ಅವರಿಗೆ. ರೈತರ ಪಾಪದ ದುಡ್ಡೇ ಬೇಕಾ ಇವ್ರಿಗೆ? ಇವ್ರ ಮಕ್ಕಳಿಗೆ, ಇವ್ರ ಹೆಂಡ್ತಿರಿಗೆ ಎಲ್ಲರಿಗೂ ನಮ್ಮ ಪಾಪದ ದುಡ್ಡಲ್ಲಿ ಮೋಜು ಮಾಡ್ಸಕ್ಕೆ ಇವ್ರಿಗೆ ಬೇಕಾ? ಇಂಥ ಅಯೋಗ್ಯರು ಬೇಕಾಗಿಲ್ಲ. ಒಂದು ವೇಳೆ ನ್ಯಾಯಾಲಯದ ಆದೇಶವನ್ನು ನಾವು ಉಲ್ಲಂಘನೆ ಮಾಡಿಕ್ಕಾಗಲ್ಲ, ನಮ್ಮ ಮೇಲೆ ಕಂಟೆಂಪ್ಟ್ ಆಯ್ತದೆ ಅಂತ ಅಂದ್ರೆ ಕಡಾಖಂಡಿತವಾಗಿ ಈ ಕಚೇರಿ ಒಳಗೆ ಅವನು ಕೂಡದಂಗೆ ನಾವು ಈ ಬಾಗಿಲನ್ನು ಮುಚ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಅವನ ಆಫೀಸ್ ಒಳಗೆ ಚಾರ್ಜ್ ತಗೊಳಕ್ ಬಿಡುವುದಿಲ್ಲ. ಯಾವುದೇ ಕಾರಣಕ್ಕೂ ಈ ಕಚೇರಿ ಒಳಗಡೆ ಅವನು ಬರಕೂಡದು. ಮತ್ತೆ ನಮ್ದು ಇನ್ನೊಂದು ಸಂದೇಶ ಇದೆ, ನಮ್ದು ಇನ್ನೊಂದು ತೀರ್ಪಿದೆ. ಅವನು ಯಾವ ನೋಡ್ಕೋಬೇಕು. ಹಂಗಾಗಿ ನಾವು ಭ್ರಷ್ಟರಾಗಕ್ಕೆ ಇಷ್ಟಪಡೋದಿಲ್ಲ. ಅವನು ರವಿಯೇ ಮಾತ್ರ ಬರೋದಾದರೆ ಈ ಕಚೇರಿ ಒಳಿಕೆ ಕೂಡುವುದಿಲ್ಲ. ಇದು ನಮ್ಮ ಈ ಸಂಘಟನೆಗಳ ಪ್ರತಿಜ್ಞೆ. ಇದು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ, ಇದು ಪ್ರತಿಜ್ಞೆ. ದಯಮಾಡಿ ಎಲ್ಲ ಸ್ನೇಹಿತರು, ಎಲ್ಲ ಸಾರ್ವಜನಿಕ ಬಂಧುಗಳು ನಮ್ಮ ನಮ್ಮ ದಾಖಲಾತಿಗಳೇನಿದಾವೋ ಅವು ಸರಿಯಾಗಿರಬೇಕು ಅಂದರೆ. ಮತ್ತೆ ಇಲ್ಲಿರ್ತಕ್ಕಂಥ ತಹಸೀಲ್ದಾರರು ಮಿಲಿಟರಿಯಿಂದ ಬಂದಿದ್ದಾರೆ. ನಾನು ಬಂದಾಗಲೇ ಹೇಳಿದೆ ಅವರಿಗೆ, ಶತ್ರು ಸೈನ್ಯವನ್ನು ಎದುರಿಸಿ ಬಂದಿರತಕ್ಕಂಥ ಧೈರ್ಯ ನಿಮಗಿದೆ, ಈ ಕಚೇರಿಯನ್ನು ನೀವು ಎಷ್ಟರ ಮಟ್ಟಿಗೆ ಎದುರಿಸ್ತೀರಿ ಅನ್ನೋದನ್ನ ನಾನು ಕಾದು ನೋಡಬೇಕಾಗಿದೆ. ನೀವು ಕಡಾಖಂಡಿತವಾಗಿ ಅದನ್ನು ನಿರ್ವಹಿಸ್ತೀರಿ ಅಂತೇಳಿ ನಾನು ನಂಬ್ಕೊಂಡಿದ್ದೀನಿ ಹಂಗೆ ಅಂತೇಳಿ ಅವ್ರನ್ನ ಹಾಡಿ ಹೊಗಳಿ ಅಲ್ಲಿಗೆ ಕಳಿಸ್ಕೊಟ್ವಿ. ಆದರೆ ಅವರು ಅವ್ರ ಕೈಲಿ ಆಯ್ತಾ ಇಲ್ಲ. ಕಾರಣ ಇಷ್ಟೇ, ಅಲ್ಲೂ ಏನಾಗಿದೆ ಅಂತಂದ್ರೆ ಈ ಭ್ರಷ್ಟದೇ ಒಂದು ಸಂಘ, ಸರ್ಕಾರಿ ನೌಕರರ ಸಂಘ. ಅವ್ರಿಗೆ ಇಕ್ಕಟ್ಟಿಂಗೆ ಸರ್ಕಾರಿ ನೌಕರರ ಸಂಘ ಅಂತ ಒಂದು ಸಂಘ ಮಾಡ್ಕೊಂಡಾರೆ. ಯಾವನ್ ಮೇಲಾರ ಒಬ್ಬನ ಮೇಲೆ ಪೆನ್ನೆತ್ತಿದ್ರೆ ಅವರೆಲ್ಲರೂ ಕೆಲಸ ಬಿಟ್ಬಿಟ್ಟು ಮನೇಲಿ ಕೂತ್ಕೊತಾರೆ. ನೋಡಿ ಈ ವ್ಯವಸ್ಥೆ ಹೆಂಗಿದೆ. ನಾವು ನಮ್ಮ ನೌಕರನಿಗೆ ಅನಾನುಕೂಲ ಆಗಿದೆ, ಅನ್ಯಾಯ ಆಗಿದೆ, ನಾವು ಕೆಲಸಕ್ಕೆ ಬರಲ್ಲ, ನಮಗೆ ನ್ಯಾಯ ಕೊಡಿಸಿ. ಆಗ ಮೇಲ್ಗಡೆ ಡೆಪ್ಟಿ ಕಮಿಷನರು, ಅಸಿಸ್ಟೆಂಟ್ ಕಮಿಷನರು ಅವನಲ್ಲ, ನೀನು ಪ್ರಯೋಜನ ಇಲ್ಲ ಅಂತಾರೆ ಈ ತಹಸೀಲ್ದಾರ್ನ. ನೀನು ಪ್ರಯೋಜನ ಇಲ್ಲ ಕಣಯ್ಯ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿಸ್ಬೇಕು ಅಂತ ಈ ರೀತಿಯ ಒತ್ತಡಗಳನ್ನು ತರುವ ಸಾಧ್ಯತೆಗಳಿದೆ. ಈ ಕಾರಣದಿಂದ ಅದೇನೇ ಇರಲಿ, ತಹಸೀಲ್ದಾರ್ ಏನು ಮಾಡೋರು, ನಾವು ಅಡ್ಡಾಕೊಂಡು ಕುಂತ್ಕೊಂಡ್ರೆ ಅರೆಸ್ಟ್ ಮಾಡಾರ, 1,000 ಜನ ಅರೆಸ್ಟ್ ಮಾಡಾರ, ನೋಡೋಣ. ನಮ್ಮಿಂದಲೇ ಶುರುವಾಗಲಿ ಈ ಬೆಂಕಿ, ಈ ಭ್ರಷ್ಟರ ವಿರುದ್ಧ ಬೆಂಕಿ ನಮ್ಮಿಂದಲೇ ಶುರುವಾಗಲಿ. ಕರ್ನಾಟಕದ ಉದ್ದಗಲಕ್ಕೂ KR ಪೇಟೆಯಲ್ಲಿ ಈ ರೀತಿ ಒಬ್ಬ ಭ್ರಷ್ಟನ ಕೂಡ್ಲಿಲ್ವಂತೆ, ಭ್ರಷ್ಟರ ವಿರುದ್ಧ ಕಠಿಣವಾದಂಥ.
ಮನವಿ ಕೊಡ್ತೀರಾ? ಮನವಿನ ಸಂಬಂಧಪಟ್ಟಂತ.
ಅವರ ಏನ್ ನ್ಯಾಯಾಲಯದಲ್ಲಿ ಆದೇಶ ಮಾಡಿದ ಅದನ್ನ ವಜಾ ಮಾಡ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ಈ ಕ್ಷೇತ್ರದ ಸಾರ್ವಜನಿಕರ ಪರವಾಗಿ ನಿಂತ್ಕೋಬೇಕಂತೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಪ್ರಾದೇಶಿಕ ಆಯುಕ್ತರು ಕೂಡ ಹೇಳಿದ್ದಾರೆ ಮೊನ್ನೆ ದಿನ, ಅವರು ಭ್ರಷ್ಟರು ಇದ್ದಾರೆ, ಅವ್ರನ್ನ ಯಾವ ಕಾರಣಕ್ಕೂ ನಾವು ಅಲ್ಲಿ ಹಾಕ್ಲಿಕ್ಕೆ ನಮ್ಗೆ ಮನಸ್ಸಿರ್ಲಿಲ್ಲ, ಆದ್ರೆ ಏನು KIT ಆದೇಶ ಆಗಿದೆ ಅದಕ್ಕೆ ನಾವು ಗೌರವ ಕೊಡ್ಬೇಕಾಗಿದೆ. ಹಾಗಾಗಿ ನೀವು ಅದಕ್ಕೆ ಬೇರೆ ರೀತಿಯಲ್ಲಿ ಅದಕ್ಕೆ KIT ಆದೇಶ ವಿರುದ್ಧವಾಗಿ ಸ್ಟೇ ತರ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕ ಹಿತಾಸಕ್ತಿ ಮೂಲಕ ಮಾಡಬೇಕು ಅನ್ನುವಂತ ನಮ್ಗೆ ಸೂಚನೆಯನ್ನು ಕೊಟ್ಟರು. ಇವೆಲ್ಲವನ್ನ ನಮ್ಮ ರಾಜೇಗೌಡರು ಹಿರಿಯರು ಮತ್ತೆ ನಮ್ಮೆಲ್ಲ ದಲಿತ ಪರ ಸಂಘಟನೆ ನಾಯಕರುಗಳು ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ಅವನ ವಿರುದ್ಧ ಸ್ಟೇ ತರ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಹಾಕ್ತೀವಿ ನ್ಯಾಯಾಲಯಕ್ಕೆ ಅರ್ಜಿಯನ್ನ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಆತನನ್ನ ಮತ್ತೆ ಈ ತಾಲೂಕಿಗೆ ಬರ್ದಂಗೆ ಮಾಡಬೇಕು. ಏನಾದ್ರು ಅವ್ನು ಇಲ್ಲಿಗೆ ಮತ್ತೆ ಬರ್ತಾನೆ ಅಂತ ಹೇಳಿದ್ರೆ ಇದು ದೊಡ್ಡ ಚಳವಳಿ ಆಗ್ತದೆ. ನಾವು ಕೆ.ಆರ್.ಪೇಟೆ ತಹಸೀಲ್ದಾರ್ ಕಚೇರಿಗೆ ಬೀಗ ಹಾಕ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೋಬೇಕಾಗ್ತದೆ. ಮತ್ತೆ ಕೆ.ಆರ್.ಪೇಟೆ ಶಾಸಕರು ಎಲ್ಲ ಬಂದ್ರು ಕೂಡ ಶಾಸಕರನ್ನ ನಾವು ದಿಗ್ಬಂಧನ ಮಾಡ್ತಕ್ಕಂಥ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತಕ್ಕಂಥ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ, ಇವಾಗ ಈ ಜಿಲ್ಲಾಧಿಕಾರಿಗಳು ನಿಮ್ಮೆಲ್ರಿಗೂ ಕೂಡ ಒಂದು 2 ನಿಮಿಷ ಮಾತನಾಡ್ತಾರೆ ಅದ್ರ ವಿರುದ್ಧ ಪರವಾಗಿ.